ಕಳಪೆ ಬೀಜ ವಿತರಣೆ ಮಾಡಿದ ಪ್ರತಿಷ್ಠಿತ ಟಾಟಾ ಕಂಪನಿಯ ಧಾನ್ಯ ಮೆಕ್ಕೆಜೋಳ ವಿರುದ್ಧ ಹೊಳಲ್ಕೆರೆ ತಾಲೂಕಿನ ಚನ್ನಪಟ್ಟಣದ ಗ್ರಾಮದಲ್ಲಿ ನಡೆದಿದ್ದು, ಕಂಪನಿಯ ವಿರುದ್ಧ ರೈತರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚನ್ನಪಟ್ಟಣ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುನ್ನೇಶ್ವರಪ್ಪ ಅವರು ಮಾತನಾಡಿ, ಈಗಾಗಲೇ ರೈತರು ಸಂಕಷ್ಟದಲ್ಲಿದ್ದಾರೆ. ರೈತರಿಗೆ ವಂಚನೆ ಮಾಡಿದ ಟಾಟಾ ಕಂಪನಿಯ ಕಳಪೆ ಧಾನ್ಯ ಬೀಜವನ್ನ ನೀಡಿದ್ದಾರೆ. ಸುಮಾರು 200 ಎಕರೆಯಷ್ಟು ಬಿತ್ತನೆ ಮಾಡಿ ಸಾಲದಲ್ಲಿ ರೈತರು ಸಿಲುಕಿದ್ದಾರೆ. ಇಂಥ ಕಂಪನಿಗಳು ಸರ್ಕಾರಗಳು ಪರವಾನಗಿ ನೀಡಬಾರದು ಎಂದು ಎಚ್ಚರಿಸಿದ್ದಾರೆ. ಇದೇ ರೀತಿ ಮುಂದುವರೆದರೆ ರೈತರು ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಗ್ರಾಮಸ್ಥರಾದ ಉಮೇಶ್ ಮಾತನಾಡಿ, ಭೂವಿಜ್ಞಾನಿಗಳು ಪರಿಶೀಲನೆ ನಡೆಸಿ ಬಿತ್ತನೆ ಬೀಜದಲ್ಲಿ ಕಳಪೆ ನಡೆದಿದೆ ಎಂದು ವರದಿ ಮಾಡಿದ್ದರೆ ಕೃಷಿ ಸಚಿವರು ಕಂಪನಿ ವಿರುದ್ಧ ಎಚ್ಚರಿಕೆ ನೀಡಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಬಾರ ಇಲ್ಲಿಗೆ.
ಏ ಶಂಕರಣ್ಣ, ಒಂಚೂರು ಮುಂದಕ್ಕೆ ನಿಂತ್ಕೊಳ್ಳಯ್ಯ, ಫಸ್ಟ್ ಕಾರ್ನರ್ ಮುಂದಕ್ಕೆ ಒಂಚೂರು.
ಬಾ ನೀ ಮುಂದಕ್ಕೆ.
ಇರ್ಲಿ ತಡಪ್ಪ.